ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರವಿ ಕಡೂರು. ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ಕಾರ್ಮಿಕ ಎಷ್ಟು ಮುಖ್ಯ ಆಗ್ತಾರೆ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಈಗಾಗಲೇ ನೋಡ್ತಾ ಇದ್ದೀವಿ, ಕಾರ್ಮಿಕರು ಇಲ್ಲದ ದೇಶ ಶೂನ್ಯಕ್ಕೆ ಸಮಾನ ಅನ್ನೋ ಒಂದು ಮಾತು ಕೂಡ ಇದೆ. ಕಷ್ಟಪಟ್ಟು ದುಡಿದ್ರೆ ಏನ್ ಬೇಕಾದ್ರೂ ಸಾಧನೆನ ಮಾಡ್ಬೋದು. ಅದಕ್ಕೆ ಉದಾಹರಣೆ ಕಾರ್ಮಿಕರು. ಎಸ್, ಇದ್ರ ಬಗ್ಗೆ ಎಲ್ಲ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಕೆ ಜೆ ಹಳ್ಳಿ ಸುರೇಶ್ ಕೂಡ ಇದ್ದಾರೆ. ಸರ್ ನಮಸ್ತೆ.
Thank you.
Sir, ಈಗಾಗಲೇ ನೋಡ್ತಾ ಇದ್ದೀವಿ, ದೊಡ್ಡ ಮಟ್ಟಕ್ಕೆ ಕಾರ್ಮಿಕರ ದಿನಾಚರಣೆಯನ್ನ ದೇಶದಾದ್ಯಂತ ಆಚರಣೆ ಕೂಡ ಮಾಡಲಾಗತ್ತೆ. ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಅದರದಂತಹ ಮಹತ್ವವನ್ನು ಪಡೆದುಕೊಂಡಿದೆ ಕಾರ್ಮಿಕರ ದಿನಾಚರಣೆ. ಇನ್ನು ಬೇರೆ ಬೇರೆ ಭಾಷೆಯಲ್ಲೂ ಕೂಡ ಇರುವಂಥದ್ದು ನೋಡ್ತಾ ಇದ್ದೀವಿ. ಈಗ ಇದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ನಮ್ಮೆಲ್ಲ ವೀಕ್ಷಕರಿಗೆ ಮತ್ತು ಎಲ್ಲ ಕಾಯಕ ಜೀವಿಗಳಿಗೆ ಕಾರ್ಮಿಕ ದಿನಾಚರಣೆ ಶುಭಾಶಯಗಳನ್ನು ಕೋರೋಣ. ಜೊತೆಗೆ ಈ ಕಾರ್ಮಿಕ ದಿನಾಚರಣೆ ಮೇ ಒಂದು ಅಂದ ತಕ್ಷಣ ಕೇವಲ ನಾವು ಮೇ ಒಂದು ಬಂತು, ಘೋಷಣೆ ಕೂಗ್ತೀವಿ, ಕಾರ್ಯಕ್ರಮ ಮಾಡ್ತೀವಿ, ಕಾರ್ಮಿಕರ ಬಗ್ಗೆ ಒಂದೆರಡು ಮಾತಾಡ್ತೀವಿ, ಅಲ್ಲಿಗೆ ಮುಗೀತು, ಅಲ್ಲಿಗೆ ಕಾರ್ಮಿಕರ ದಿನಾಚರಣೆಯ ಏನು ಸಮಾಪ್ತಿ ಮುಕ್ತ ಮುಕ್ತಾಯ ಆಯಿತು ಅಂತ. ನಿಜಕ್ಕೂ ಕಾರ್ಮಿಕರ ಬದುಕು ಹೇಗಿದೆ, ಕಾರ್ಮಿಕರ ಬದುಕು ಹೇಗೆ ಬದಲಾಗಬೇಕಾಗಿದೆ, ಕಾರ್ಮಿಕರ ಬದುಕನ್ನು ಮತ್ತಷ್ಟು ಉನ್ನತೀಕರಿಸಲು ಸರ್ಕಾರ ಏನು ಮಾಡಬೇಕಾಗಿದೆ, ಸಮಾಜ ಏನು ಮಾಡಬೇಕಾಗಿದೆ, ಸಂಘ ಸಂಸ್ಥೆಗಳು ಏನು ಮಾಡಬೇಕಾಗಿದೆ ಅನ್ನುವಂಥ ಚಿಂತನ ಮಂಥನಗಳನ್ನು ನಡೆಸಬೇಕಾಗಿದೆ. ಇವತ್ತು ಎಲ್ಲ ಸರ್ಕಾರಗಳು, ಒಂದಷ್ಟು ರಾಜಕಾರಣಿಗಳು ಹೇಳ್ತಾರಲ್ಲ, ಈ ದೇಶ ಅಭಿವೃದ್ಧಿ ಹೊಂದೋದಕ್ಕೆ ನಾವು ಕಾರಣ, ನಾವು ಕಾರಣ ಅಂತ. ಸ್ವಾಮಿ, ಈ ದೇಶ ಅಭಿವೃದ್ಧಿ ಹೊಂದೋದಕ್ಕೆ, ಈ ದೇಶ ಮುನ್ನಡೆ ಸಾಧಿಸೋದಕ್ಕೆ, ಈ ದೇಶ ಏನಾದರೂ ಸ್ವಲ್ಪ ಇಡೀ ವರ್ಲ್ಡಲ್ಲೇ ಥರ್ಡ್ ಎಕನಾಮಿ ಅಂಥೇಳಿ ಏನು ಒಂದು ಗಟ್ಟಿ ಸ್ಥಾನವನ್ನು ಪಡ್ಕೊಂಡಿದೆ ಅಂದರೆ ಅದಕ್ಕೆ ಮೊದಲ ಶ್ರಮ ಯಾರ್ದು ಅಂದರೆ ಕಾರ್ಮಿಕರದು.
ಹೌದು
ಕಾರ್ಮಿಕರ ಬದುಕು ಅಂದರೆ ಅವರು ಜೀವವನ್ನು ಪಣಕ್ಕಿಟ್ಟು ಹಗಲು ರಾತ್ರಿ ಅನ್ನೋದೇ ಶ್ರಮಪಟ್ಟು ಬೆವರನ್ನು ಹರಿಸಿ ಈ ದೇಶವನ್ನು ಕಟ್ಟಿದ್ದಾರೆ. ಪೌರ ಕಾರ್ಮಿಕರು ಈ ದೇಶವನ್ನು ಕಟ್ಟಿದ್ದಾರೆ, ಆಮೇಲೆ ಕಟ್ಟಡ ಕಾರ್ಮಿಕರು ಈ ದೇಶವನ್ನು ಕಟ್ಟಿದ್ದಾರೆ.
ಹ್ಮ್
ಹೀಗೆ ಕಾರ್ಮಿಕರಿಲ್ಲದ ಬದುಕನ್ನು ನಾವು ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಮ್ಮ ಸರ್ಕಾರಗಳು ಕೇವಲ ಮೇ ಒಂದು ಕಾರ್ಮಿಕ ದಿನಾಚರಣೆ ಬಂದು ಬಂತು ಅಂತ ಅನ್ ಅನ್ನೋ ಮಾತ್ರಕ್ಕೆ, ಒಂದು ನೆಪ ಮಾತ್ರಕ್ಕೆ ದಿನಾಚರಣೆ ಆಚರಣೆ ಮಾಡಿ ಸುಮ್ಮನೆ ಬಿಡೋದಲ್ಲ.
ಹೌದು
ಯಾರು ಕಾರ್ಮಿಕರ ಬದುಕು ಎಷ್ಟು ಶೋಚನೆಯಾಗಿದೆ, ಯಾರನ್ನು ಮುನ್ನೆಲೆಗೆ ತರಬೇಕಾಗಿದೆ, ಕಾರ್ಮಿಕರು ಅಂದರೆ ಎಷ್ಟು ವಲಯ ಬರುತ್ತೆ, ಸಂಘಟಿತ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು, ಆ ಕಾರ್ಮಿಕರ ಮಕ್ಕಳ ಸ್ಥಿತಿ ಏನಾಗಿದೆ, ಅವರ ವಿದ್ಯಾಭ್ಯಾಸಕ್ಕೆ ಏನು ಮಾಡಬೇಕಾಗಿದೆ, ಅವ್ರ ಮಕ್ಕಳನ್ನು ಕೂಡ ಅವ್ರು ಒಳ್ಳೆ ಉನ್ನತ ಎಜುಕೇಷನ್ ಕೊಡ್ಸೋದಕ್ಕೆ ಸರ್ಕಾರ ಏನು ಕೊಡ್ತಾ ಇದೆ, ಹೀಗೆ ತುಂಬ ಮಟ್ಟದಲ್ಲಿ ಯೋಚನೆ ಮಾಡಿದ್ರೆ, ಕೆಲಸ ಮಾಡಿದ್ರೆ ಸಾಕಷ್ಟು ಕೆಲಸ ಇದೆ. ಆದರೆ ವ್ಯವಸ್ಥೆ ಮಾಡಬೇಕಾಗಿದೆ.
ಸರ್, ಈಗ ನಾವು ಇವತ್ತು ಕಾರ್ಮಿಕರ ದಿನಾಚರಣೆ, ಹಾಗಾದ್ರೆ ಕಾರ್ಮಿಕರ ದಿನಾಚರಣೆ ಹುಟ್ಟಿದ್ದು ಹೇಗೆ ಅನ್ನೋ ಒಂದು ಕ್ವಶನ್ ಕೂಡ ಎಲ್ಲರಿಗೂ ಕಾಡುತ್ತೆ. ಯಾವಾಗ ಹುಟ್ಟಿತು, ಹೇಗೆ ಹುಟ್ಟಿತು ಅನ್ನೋ ಒಂದು ಮಾತು ಕೂಡ ಇದೆ. ಅಮೆರಿಕದಲ್ಲಿ ಯಾವಾಗ ಕೈಗಾರಿಕಾ ಕ್ರಾಂತಿ ಆಯಿತು ನೋಡ್ತಾ ಇದ್ವಿ, ಯಾವಾಗ ಹದಿನೈದು ಗಂಟೆ ದುಡಿಸ್ಕೊಳ್ತಾ ಇದ್ರು ಕಾರ್ಮಿಕರ ಹತ್ರ, ಒಂದು ದೊಡ್ಡ ಹೋರಾಟವನ್ನೇ ಕೂಡ ಮಾಡಿದ್ರು ಅಲ್ಲಿ. ಕೇವಲ ಎಂಟು ಗಂಟೆ ಮಾತ್ರ ನಾವು ಕೆಲಸವನ್ನ ಮಾಡ್ತೀವಿ.
ಲೆನಿನ್, ಹೌದು ಹೌದು
ಹೌದು, ಹಾ, ಅದು ಎರಡು ಸಾವಿರ ಲಕ್ಷ ಜನ ಅವತ್ತು ಇಡೀ ವಿಶ್ವದಾದ್ಯಂತ ಇದ್ರು.
ಪ್ರಮುಖವಾಗಿ ನೋಡ್ತಾ ಇದ್ವಿ. ಆ, ಅಷ್ಟು ಜನ ಕೂಡ ಪ್ರತಿಭಟನೆಗಿಳಿದಿದ್ರು. ದೊಡ್ಡ ಉಗ್ರ ಹೋರಾಟ ಕೂಡ ಆಯಿತು. ಎಷ್ಟೋ ಸಾವು ನೋವು ಕೂಡ ಸಂಭವಿಸ್ತು ನೋಡ್ತಿದ್ದೀವಿ. ಹಲವರಿಗೆ ಗಾಯ ಕೂಡ ಆಗಿತ್ತು. ಆ ಹೋರಾಟನೇ ಇವತ್ತು ಎಂಟು ಗಂಟೆ ಕೆಲಸಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರೋದು ನೋಡ್ತಿದ್ವಿ.
ಈಗ ನೋಡಿ, ಇನ್ನೊಂದು, ಇವತ್ತು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನೆನಪು ಮಾಡ್ಕೊಳ್ಳೇಬೇಕು.
ಹೌದು.
ಯಾಕೆಂದರೆ ಕಾರ್ಮಿಕ ವಲಯಕ್ಕೆ ಅವರು ಕೊಟ್ಟ ಕೊಡುಗೆ ಇದೆಯಲ್ಲ, ಇವತ್ತು ನಾವು ಮರೆಯೋದಕ್ಕಾಗಲ್ಲ.
ಹ್ಮ್
ಈಗ ಏನಾಗುತ್ತೆ, ಅಂಬೇಡ್ಕರ್ ಅಂದರೆ ರೀ ಅವ್ರು ಅಷ್ಟು ಮೀಸಲಾತಿ ಎಷ್ಟೇ ಕೊಟ್ಟರು, ಅವರು S C S C S T ಸಮುದಾಯಕ್ಕೆ ಅಷ್ಟೇ ಮೀಸಲು ಅಂತೇಳಿ ನಾವು ಅಂದ್ಕೊಳ್ತೀವಿ.
ಹ್ಮ್
ಅವರು ಲೇಬರ್ ಮಿನಿಸ್ಟರ್ ಆಗಿದ್ದಾಗ ಕಾರ್ಮಿಕ ವಲಯಕ್ಕೆ ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಅದನ್ನು ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಹೇಳಿದ್ರಲ್ಲ ಎಂಟು ಗಂಟೆ ಅಂತೇಳಿ, ಮೊದಲು ಹನ್ನೆರಡು ಗಂಟೆ, ಹದಿಮೂರು ಗಂಟೆ, ಹದಿನಾಲ್ಕು ಗಂಟೆ ಹಾಂ ಕಾರ್ಮಿಕರನ್ನು ಒಂದು ರೀತಿ ಅವ್ರನ್ನ ಅವರು ಒಂಥ ಮಷಿನ್ಗಳವ್ರು, ಯಂತ್ರಗಳ ಥರ ಅವ್ರನ್ನ ಬಳಕೆ ಮಾಡ್ಕೊಳ್ಳೋದಷ್ಟೇ.
ಹ್ಮ್ ಹದಿನಾರು ಗಂಟೆ ಇತ್ತದು. ಹೌದು ಹೌದು.
ಅವ್ರಿಗೊಂದು ಬದುಕಿದೆ,
ಅಂದ್ರೆ ಕಾರ್ಮಿಕರು ಅಂದ್ರೆ ಒಂಥರ ಜೀತದ ಆಳ್ಗಳ ತರ.
ಹೌದು ಅಷ್ಟೇ, ಅವ್ರು ಕೆಲಸ ಮಾಡಬೇಕಷ್ಟೇ.
ಹ್ಮ್
ಅವರು ಅವರು ಯಂತ್ರಗಳು, ಅವ್ರಿಗೊಂದು ಬದುಕಿದೆ, ಜೀವನ ಇದೆ, ಅವ್ರಿಗೊಂದು ಭಾವನೆಗಳಿದ್ದಾವೆ, ಅವ್ರು ಅವ್ರಿಗೊಂದು ವಿಶ್ರಾಂತಿ ಬೇಕಾಗಿದೆ, ಅವ್ರಿಗೊಂದು ಚೈತನ್ಯ ಬೇಕಾಗಿದೆ.
ಹ್ಮ್
ಇವ್ಯಾವನ್ನೂ ಕೂಡ ಯೋಚನೆ ಮಾಡ್ತಾರಲ್ಲ ಈ ಬಂಡವಾಳ ವ್ಯವಸ್ಥೆ. ಅಂಬೇಡ್ಕರ್ ಅವರು ಲೇಬರ್ ಮಿನಿಸ್ಟರ್ ಆಗಿದ್ದಾಗ ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಏನು ಅಂದರೆ, ಒಂದು ಎಂಟು ಮಿನಿಮಮ್ ಎಂಟು ಅವರ್ ನೀವು ಅವರಿಗೆ ಏನು ಕೆಲಸ ಮಾಡಿಸ್ಕೋಬೇಕು ಕಾರ್ಮಿಕರು.
ಅದು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ
ಹ್ಞೂ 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 ಹ್ಞೂ
ಒಕ್ಕೂಟ ರಚನೆ ಆಗುತ್ತೆ. ಆ ಒಕ್ಕೂಟ ರಚನೆಯಲ್ಲಿ ಪ್ರಮುಖವಾಗಿ ಈ ಅಂಶಗಳು ಜಾರಿಗೆ ಬರ್ತವೆ. ಯಾಕಂತ ಹೇಳಿದ್ರೆ ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಯಾವಾಗ ಎಲ್ಲ ಕಾರ್ಮಿಕರು ಕೂಡ ಪ್ರತಿಭಟನೆಗಿಳಿತಾರೆ, ನಮಗೆ ಹದಿನೈದು ಗಂಟೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ಎಂಟು ಗಂಟೆ ಮಾತ್ರ ಅವಕಾಶವನ್ನು ಮಾಡಿಕೊಡಿ ಅನ್ನೋ ಒಂದು ಕೂಗು, ಒಕ್ಕರ್ಲ ಕೂಗು ಕೂಡ ಕೇಳುತ್ತೆ.
ಆಮೇಲೆ
ಇನ್ನು ಅಲ್ಲಿ ಕಾರ್ಮಿಕ ಸಂಘಟನೆಗಳು ಕೂಡ ಜನ್ಮವನ್ನು ತಾಳುತ್ತೆ ಪ್ರಮುಖವಾಗಿ.
ಕರೆಕ್ಟ್ ಕರೆಕ್ಟ್ ಈಗ ನಾನು ಹೇಳಿದ್ನಲ್ಲ, ಯಾವುದೇ ಒಬ್ಬ ನಾಯಕ ವ್ಯವಸ್ಥೆ ನೆನಪಿಸ್ಕೊಳ್ಳೋದು ಯಾವಾಗ ಅಂದರೆ ಅವನು ಒಳ್ಳೆ ಕೆಲಸ ಮಾಡಿದಾಗ.
ಹ್ಮ್ ಹ್ಮ್ ಹೌದು.
ಚುನಾವಣೆಯಲ್ಲಿ ಹಣ ಖರ್ಚು ಮಾಡಿ ಲಾಂಪಟತನ ಮಾಡಿ ಗೆದ್ದುಬಿಟ್ರೆ ಇತಿಹಾಸ ಅವನ್ನ ನೆನೆಸ್ಕೊಳ್ಳಲ್ಲ.
ಹ್ಮ್
ಈಗ ಅಂಬೇಡ್ಕರ್ ವಿಚಾರ ಯಾಕೆ ಹೇಳಿದೆ ಅಂದರೆ ನೋಡಿ, ಕನಿಷ್ಠ ವೇತನವನ್ನು ಅವ್ರು ಜಾರಿ ಮಾಡ್ತಾರೆ.
ಹೌದು. ಹ್ಮ್
ಆಮೇಲೆ E S I P F ವ್ಯವಸ್ಥೆ ಇದೆಯಲ್ಲ ಇವತ್ತು, ಅದು ಕೂಡ ಅವರ ಕೊಡುಗೆ.
ಹ್ಮ್
ಆಮೇಲೆ ಮಹಿಳಾ ಕಾರ್ಮಿಕರಿಗೆ ಹೆರಿಗೆ ಹೆರಿಗೆ ಭತ್ಯೆ ಮತ್ತು ಅವ್ರಿಗೆ ಅವರು ಹೆರಿಗೆಗೆ ಹೋದಾಗ ಅದನ್ನು ದುಡ್ಡು ಕೊಟ್ಟು ಮತ್ತೆ ಅವರು ವಾಪಸ್ಸು ಜಾಬ್ಗೆ ಮರಳಿಸ್ಬೋ ಮರಳಬಹುದು ಅನ್ನುವಂಥ ಒಂದು ಸೂಚನೆ ಕೊಡ್ತಾರೆ.
ಹ್ಮ್ ಹೌದು. ಹ್ಮ್
ಅಂದರೆ ಇವೆಲ್ಲವನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಹ್ಮ್
ಅಂದರೆ ಕಾರ್ಮಿಕರ ಬದುಕನ್ನು ನಾವು ಇನ್ನಷ್ಟು ಮುನ್ನೆಲೆಗೆ ತರೋದಕ್ಕೆ ಏನೆಲ್ಲ ಕೆಲಸ ಮಾಡಬೇಕು.
ಹ್ಮ್ ಹೌದು.
ಅವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್
ಆದರೆ ಇವತ್ತೇನಾಗ್ತಾ ಇದೆ, ಸರ್ಕಾರದ ಯೋಜನೆಗಳು ನಿಜವಾದ ಕಾರ್ಮಿಕರಿಗೆ ತಲುಪ್ತಾ ಇದೀವಾ ತಲುಪ ತಲುಪ್ತಾ ಇದೆಯಾ?
ಹ್ಮ್
ಕಾರ್ಮಿಕರ ಬದುಕು ತುಂಬ ಚೆನ್ನಾಗಿದೆಯಾ, ಘನತೆಯಿಂದ ಕೂಡಿದೆಯಾ?
ಹೌದು. ಹ್ಮ್
ಉದಾಹರಣೆಗೆ ನಾವು ಪೌರ ಕಾರ್ಮಿಕರನ್ನು ತೆಗೆದುಕೊಳ್ಳೋಣ.
ಹ್ಮ್
ಪೌರ ಕಾರ್ಮಿಕರ ಶ್ರಮ ಇದೆಯಲ್ಲ, ನಾವು ಈ ದೇಶದ ಗಡಿಯನ್ನು ಕಾಯುವ ಸೈನಿಕನ ಹೇಗೆ ನಾವು ಅತ್ಯಂತ ಗೌರವದಿಂದ ಕಾಣ್ತೀವೋ ಅಷ್ಟೇ ಗೌರವವನ್ನು ಪೌರ್ವ ಪೌರ ಕಾರ್ಮಿಕರಿಗೂ ಕೂಡ ನಾವು ಕೊಡಬೇಕಾಗಿದೆ.
ಹೌದು. ಹ್ಮ್ ಹ್ಮ್
ಯಾಕೆ ಅಂದರೆ ಬೆಂಗಳೂರಂಥ ಒಂದು ಸಿಟಿಯಲ್ಲಿ ಎಷ್ಟೋ ಏನು ಏನು ದಿನಕ್ಕೆ ಐದು ಸಾವಿರದ ಇನ್ನೂರು ಟನ್ ತ್ಯಾಜ್ಯ ಬರುತ್ತೆ.
ಹ್ಮ್ ಹೌದು ಹ್ಮ್
ಅದೆಲ್ಲವನ್ನು ಕ್ಲೀನ್ ಮಾಡೋದಿದೆಯಲ್ಲ, ಅದು ಸುಲಭದ ಕೆಲಸ ಅಲ್ಲ.
ಹ್ಮ್
ಅಂದರೆ ನಮ್ಮ ನಮ್ಮ ನಗರವನ್ನು, ನಮ್ಮ ಸುತ್ತಮುತ್ತಲ ವಾತಾವರಣವನ್ನು ಸ್ವಚ್ಛ ಮಾಡುವಂಥ ಪೌರ ಕಾರ್ಮಿಕರನ್ನು ಕೂಡ ಈ ಕ್ಷಣದಲ್ಲಿ ನಾವು ನೆನಪಿಸಿಕೊಳ್ಳಬೇಕು. ಕೇವಲ ನೆನಪಿಸಿಕೊಂಡ್ರೆ ಅವರಿಗೆ ಮಾಡುವಂಥ ಅವಮಾನ ಮತ್ತು ಮೋಸ ಆಗುತ್ತೆ.
ಹೌದು.
ನೀವು ನೋಡಿ, ಪೌರ ಕಾರ್ಮಿಕರಿಗೆ ಈ ಸರ್ಕಾರಗಳು ಬಿ ಬಿ ಎಂ ಪಿ, ನಾವು ಬೆಂಗಳೂರಿನ ಸಿಟಿನ ತೆಗೆದುಕೊಂಡ್ರೆ ಅವ್ರು ಅಷ್ಟೆಲ್ಲ ಕಸವನ್ನು ತ್ಯಾಜ್ಯವನ್ನು ಮನೆ ಮನೆಗೋಗಿ ಪಡಿತಾರಲ್ಲ, ಅವ್ರ ಕೈಗೆ ಗ್ಲೌಸ್ ಎಲ್ಲ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಯಾಕಂದರೆ ಗಾಜು, ಆಮೇಲೆ ಆ ಕಸದಿಂದ ಸಾಂಕ್ರಾಮಿಕ ರೋಗಗಳು ಬರುವ ಸಾಧ್ಯತೆಗಳಿರ್ತವೆ.
ಶೂ ಶೂ ಕೊಡಬೇಕು, ಗ್ಲೌಸ್ ಕೊಡಬೇಕು. ಹ್ಮ್ ಹೌದು.
ಶೂಸ್ ಕೊಡಬೇಕು, ಮಾಸ್ಕ್ ಕೊಡಬೇಕು, ಅವ್ರಿಗೊಂದು ಏನೋ ಸುರಕ್ಷತೆಯ ಕ್ರಮದ ದೃಷ್ಟಿಯಲ್ಲಿ ಏನೆಲ್ಲ ಅಗತ್ಯತೆ ಇದೆಯೋ ಅದನ್ನೆಲ್ಲ ಕೊಡಬೇಕಾಗತ್ತೆ.
ಹ್ಮ್ ಹೌದು.
ಆದರೆ ಅವ್ರನ್ನ ಎಷ್ಟು ನಿಕೃಷ್ಟವಾಗಿ ನೋಡ್ತಾರೆ ಅಂದರೆ, ಓ ಇವ್ರು ಕಸ ಅಯ್ಯರು ಅಥವಾ ಕಸ ಇಸ್ಕೊಳ್ಳೋರು ಅಂತ ನೋಡ್ತಾರೆ.
ಹ್ಮ್
ಈಗೀಗೇನೋ ಅವ್ರನ್ನ ಏನೋ ಪೌರ ನೌಕರರು ಅಂತ ಏನೋ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾನು ಹೇಳ್ದ್ನಲ್ಲ, ಈ ದೇಶದ ಸೈನಿಕನಿಗೆ ಎಷ್ಟು ಗೌರವ ಕೊಡ್ತೀರೋ ನಮ್ಮ ವ್ಯವಸ್ಥೆಯನ್ನು, ನಮ್ಮ ಸುತ್ತಮುತ್ತಲ ಕಸವನ್ನು ಸ್ವಚ್ಛ ಮಾಡುವಂಥ ಪೌರ ಕಾರ್ಮಿಕರಿಗೂ ಅಷ್ಟೇ ಗೌರವವನ್ನು ನಾವು ಕೊಡಬೇಕಾಗಿದೆ.
ಹ್ಮ್ ಹ್ಮ್
ಜೊತೆಗೆ ಸೇವಾ ಭದ್ರತೆ ಕೊಡಬೇಕು.
ಹ್ಮ್ ಹೌದು.
ಎಲ್ಲಿ ನೀವು ಹೋಗಿ ಕೆಲಸ ಮಾಡಿಬಿಡಿ ನೋಡೋಣ, ನಿಮಗೊಂದು ಐವತ್ತು ಸಾವಿರ ಸಂಬಳ ಕೊಡ್ತೀವಿ, ಹೋಗಿ ಪೌರ ಕಾರ್ಮಿಕರ ಥರ ಹೋಗಿ ಮನೆ ಮನೆಗೆ ಹೋಗಿ ಕಸ ಇಸ್ಕೊಳ್ಳಿ ನೋಡೋಣ. ಇಸ್ಕೊಳ್ಳಲ್ಲ, ಯಾಕಂದರೆ ಪ್ರತಿಷ್ಠೆ.
ಹ್ಮ್
ಏ ನಾನು ನಾನು ಕಸ ಇಸ್ಕೋಬೇಕಾ, ಮತ್ತು ಇನ್ಯಾರು ಇಸ್ಕೋಬೇಕು ಅಲ್ವಾ? ಹಾಗಾಗಿ ಈ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಸೇವಾ ಭದ್ರತೆಯನ್ನು ಕೊಡಿ, ಆಮೇಲೆ ಅವರ ಸಂಬಳವನ್ನು ಹೆಚ್ಚಿಸಿ, ಅವರಿಗೆ ಆರೋಗ್ಯದ ವಿಮೆಗಳನ್ನು ಕೊಡಿ, ಜೊತೆಗೆ ಅವರ ಏನು ಈ ಥರದ್ದು ಎಲ್ಲ ಕಲೆಕ್ಟ್ ಮಾಡ್ತಾರಲ್ವ, ಅದು ತೊಂದರೆ ಆಗದಂಗೆ ಅವರಿಗೆ ಭದ್ರತೆ ಅಗತ್ಯವಾದಂಥ ಸಕಲ ಸಲಕರಣೆ ವ್ಯವಸ್ಥೆಯನ್ನು ಕೊಡಬೇಕಾಗಿದೆ.
ಹ್ಮ್
ಈ ನೆಲೆಯಲ್ಲಿ ಸರ್ಕಾರಗಳು ಯೋಚನೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ.
ಇನ್ನು ಕಾರ್ಮಿಕ ದಿನಾಚರಣೆಯ ಮಹತ್ವವನ್ನ ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಳ್ಬೇಕು, ಅದ್ರ ಮಹತ್ವವನ್ನ ತಿಳಿದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಮಿಕರ ದಿನಾಚರಣೆಯನ್ನ ಇವತ್ತು ಆಚರಣೆ ಕೂಡ ಮಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಕಾರ್ಮಿಕ ಕೂಡ, ಕಾರ್ಮಿಕ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಇಲ್ಲ.
ಹೌದು ಹೌದು
ಯಾ ಯಾರಾದರೂ ವ್ಯಕ್ತಿ ಬಿಸ್ನೆಸ್ ಮಾಡ್ತಿರ್ತಾನೆ, ಅವನು ದೊಡ್ಡ ಮಟ್ಟಕ್ಕೆ ಬೆಳೀತಿದ್ದಾನೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ಶ್ರಮಿಕ ವರ್ಗ.
ಹೌದು.
ಅವರಿಲ್ಲ ಅಂತ ಹೇಳಿದ್ರೆ ಆ ವ್ಯಕ್ತಿ ಏನೂ ಇಲ್ಲ.
ಈಗ ನೋಡ್ರಿ, ಸುಮ್ಮನೆ ಉದಾಹರಣೆ ಕೊಡ್ತೀನಿ, ಆ ರೀತಿ ಮಾಡೋದು ಬೇಡ ನಮ್ಮ ಕಾರ್ಮಿಕರು.
ಹ್ಮ್
ಬೆಂಗಳೂರಿನ ಪೌರ ಕಾರ್ಮಿಕರೇನಾದರೂ ನಾವು ಈ ಕಸದ ಕೆಲಸ ಮಾಡಲ್ಲ ಅಂತೇಳಿ ನಿಲ್ಲಿಸ್ಬಿಟ್ರೆ ಇಡೀ ಬೆಂಗಳೂರೇ ಕಸದ ಗೂಡಾಗತ್ತೆ. ಯೋಚನೆ ಮಾಡಿ, ಆ ಜವಾಬ್ದಾರಿ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್
ಅದೇ ಏನು ಕಟ್ಟಡ ಕಾರ್ಮಿಕರು, ಕೊರೋನಾ ಬಂದಾಗ ನಾವೆಲ್ಲ ಆರಾಮಾಗಿ ನಮ್ಮ ನಮ್ಮ ಊರುಗಳಿಗೆ ಹೋಗ್ಬಿಟ್ವಿ.
ಹ್ಮ್
ಏ ನಮ್ಮದು ಅಲ್ಲಿ ಅಲ್ಲಿ ಊರಿದೆ, ನಂದು ಇಲ್ಲಿ ಮನೆ ಇದೆ, ಅಥವಾ ನನ್ನ ಬೆಂಗಳೂರಲ್ಲಿ ಸ್ವಂತ ಮನೆ ಇದೆ, ನಾನು ಆರಾಮಾಗಿರ್ತೀನಿ ಅಂತ.
ಹೌದು. ಹ್ಮ್
ಈ ಬೆಂಗಳೂರನ್ನು ಕಟ್ಟಿದಂಥವ್ರು ಯಾರು ಸ್ವಾಮಿ? ನಾವಲ್ಲ, ಹೊರಗಡೆ ಬಂದಂಥ ಉತ್ತರ ಕರ್ನಾಟಕದ ಭಾಗದ ಕಟ್ಟಡ ಕಾರ್ಮಿಕರು ಇವತ್ತು ಕೂಡ ಬೆಂಗಳೂರನ್ನ ಕಟ್ತಾ ಇದ್ದಾರೆ ಅವರು.
ಹ್ಮ್
ಇವತ್ತು ಮೆಟ್ರೋ ಸೇವೆ ಆಗ್ತಾ ಇದೆ ಅಂದರೆ ಯಾರ ಕಾರಣ? ಅವರ ಶ್ರಮ ಇದೆ.
ಹೌದು.
ಇವತ್ತು ನೀವು ದೊಡ್ಡ ಮ ಏನು ಮಂದಿರಗಳ ಏನು ಮಹಲಗಳ ಮೇಲೆ ಮಹಲು, ಅಪಾರ್ಟ್ಮೆಂಟ್ಗಳ ಮೇಲೆ ಅಪಾರ್ಟ್ಮೆಂಟ್ ಕಟ್ಕೊಳ್ತಿದ್ದೀರಲ್ಲ, ಅದನ್ನು ಕಟ್ತಿರೋರು ಯಾರು?
ಕಟ್ಟಡ ಕಾರ್ಮಿಕರೇ, ಕೂಲಿ ಕಾರ್ಮಿಕರೇ. ಮತ್ತು ಬೆಂಗಳೂರಿನ ಚರಂಡಿ ವ್ಯವಸ್ಥೆ ಅದು ಇದು ಇದೆಲ್ಲ ಯಾರು ಮಾಡ್ತಿರೋಂಥದ್ದು?
ಹ್ಮ್
ಇದೇ ಕೂಲಿ ಕಾರ್ಮಿಕರೇ. ಆದರೆ ನಾವು ನೋಡಿ, ಎಷ್ಟೋ ಸಲ ಬೆಂಗಳೂರಿಗೆ ಮಳೆ ಬಂದಾಗ ಇದೇ ಉತ್ತರ ಕರ್ನಾಟಕ ಭಾಗದಿಂದ ಬೆಂಗಳೂರಿಗೆ ಬಂದು ವಲಸೆ ಬಂದು ರಸ್ತೆ ಬದಿಗಳಲ್ಲಿ ಟೆಂಟ್ ಹಾಕೊಂಡು ಮಲಗಿರ್ತಾರಲ್ಲ, ಬೆಂಗಳೂರಿಗೆ ಒಂದು ದೊಡ್ಡ ಮಳೆ ಬಂದಾಗ ಎಷ್ಟೋ ಉತ್ತರ ಕರ್ನಾಟಕ ಭಾಗದ ಕೂಲಿ ಕಾರ್ಮಿಕರು ತಮ್ಮ ಮಕ್ಕಳನ್ನು ಕಳ್ಕೊಂಡಿದ್ದಾರೆ.
ಹೌದು. ಹ್ಮ್ ಹ್ಮ್
ಅಂದರೆ ರಾಜುವ ರಾಜಕಾಲುವೆಯಲ್ಲಿ ಆ ಮಳೆಯ ರಭಸಕ್ಕೆ ಆ ಮಕ್ಕಳೆಲ್ಲ ಕೊಚ್ಕೊಂಡೋಗಿದ್ದಾವೆ. ಹಂಗೆ ಕಾರ್ಮಿಕ ವರ್ಗ ಏನನ್ನೆಲ್ಲ ತ್ಯಾಗ ಮಾಡಿ ಈ ನಾಡನ್ನು, ಈ ವ್ಯವಸ್ಥೆಯನ್ನು ಕಟ್ಟುತ್ತೆ.
ಹ್ಮ್
ಆದರೆ ನಾವು ಸ್ವಲ್ಪ ಒಂಚೂರು ಯೋಚನೆ ಮಾಡಲ್ಲ ಅವ್ರ ಬಗ್ಗೆ.
ಹೌದು.
ಕೋವಿಡ್ ಸಂದರ್ಭದಲ್ಲಿ ಅವ್ರು ಎಷ್ಟು ಒದ್ದಾಡಿದ್ರಲ್ವ.
ಹ್ಮ್
ನಾವೇನೋ ಓಕೆ ಉಳ್ಳವರು ಆರಾಮಾಗಿ ಇದ್ಬಿಡ್ತೀವಿ ಮನೇಲಿ, ನಮಗೆ ದುಡ್ಡಿದೆ ತರ್ಸ್ಕೊಳ್ತೀವಿ, ಬುಕ್ ಮಾಡ್ತೀವಿ, ಇನ್ನೇನಾಗುತ್ತೆ.
ಹ್ಮ್
ಆ ಕಟ್ಟಡ ಕಾರ್ಮಿಕರ ಬದುಕು ಹೆಂಗಿತ್ತು ಅಂತಂದರೆ, ಆ ಸುಡು ಬಿಸಿಲಲ್ಲಿ ಮಳೆ ಚಳಿ ಅಂದೇ ಪಾಪ ತಮ್ಮ ತಮ್ಮ ಬೀದರ್ ಗುಲ್ಬರ್ಗಗಳಿಗೆಲ್ಲ ತಲೆ ಮೇಲೆ ಒಂದೇನೋ ಗಂಟು ಮೂಟೆ ಕಟ್ಕೊಂಡು ನಡ್ಕೊಂಡು ಹೋದ್ರಲ್ರಿ.
ಹೌದು. ಹ್ಮ್ ಹ್ಮ್
ಅವ್ರನ್ನ ಯಾರಾದರೂ ನಾವು ನಿಲ್ಲಿಸಿ ನಿಮಗೆ ಖರ್ಚಿಗೆ ತಗೊಳ್ಳಿ ಒಂದು ಐನೂರು ರೂಪಾಯಿ.
ಅಂದ್ರೆ ನಾವು ಗಮನಿಸ್ಬೇಕು ಸರ್, ಈಗಲೂ ಕೂಡ ಎಷ್ಟೋ ಕಡೆ ಹದಿನೈದು ಗಂಟೆ ಹದಿನಾರು ಗಂಟೆ ದುಡಿಸ್ಕೊಳ್ತಾ ಇದ್ದಾರೆ. ಇರೋದು ಏಯ್ಟ್ ಅವರ್ಸ್ ಮಾಡಿರುವಂಥದ್ದು ಕಾನೂನನ್ನು.
ಇದು ಒಳ್ಳೆ, ಇದು ತುಂಬ ಒಳ್ಳೆ ಮಹತ್ವವಾದ ಪ್ರಶ್ನೆ ನೀವು ಕೇಳಿದ್ರಿ.
ಹ್ಮ್
ಈಗ ಕಾರ್ಮಿಕ ಕಾಯ್ದೆ ಇದೆ, ಏನಿಂತ ಇದೆ, ಎಂಟು ಗಂಟೆ ಮೇಲೆ
ಹ್ಮ್ ಹೌದು, ಏಯ್ಟ್ ಅವರ್ಸ್
ಏಟ್ ಅವರ್ಸ್ ಮೇಲೆ ನೌಕರರನ್ನ ನೀವು ಬಳಕೆ ಏನು ಹೆಚ್ಚು ದುಡಿಸ್ಕೊಳ್ಳೋ ಆಗಿಲ್ಲ ಅಂತ
ಹ್ಮ್ ಹ್ಮ್ ಏನೋ ದುಡಿಸ್ಕೊಂಡ್ರೆ ಅದಕ್ಕೆ ಮತ್ತೆ ನೀವು ಡಬಲ್ ಪೇಮೆಂಟನ್ನು ಕೊಡಬೇಕಾಗುತ್ತೆ.
ಕೊಡಬೇಕಾಗತ್ತೆ.
ಹೌದು.
ಆಮೇಲೆ ಇನ್ನೊಂದು ವಾಸ್ತವನ ನಾವು ಅರ್ಥೈಸೋದೇನು ಅಂದರೆ, ನೀವು ಎಂಟು ಅವರ್ ಮೇಲೆ ಇನ್ನೊಂದು ಎರಡು ಅವರು, ಇನ್ನೊಂದು ಮೂರು ಅವರು, ಇನ್ನೊಂದು ನಾಲ್ಕು ಅವರ್ ಅವ್ರನ್ನ ದುಡಿಸಿರಿ ಅನ್ಕೊಂಡ್ರೆ ಅಲ್ಲಿ ಏನು ಒಳ್ಳೆ ಪ್ರಾಡಕ್ಟ್ ಕ್ರಿಯೇಟ್ ಆಗಲ್ಲ ಸ್ವಾಮಿ, ಚೈತನ್ಯ ಇರಲ್ಲ.
ಹ್ಮ್ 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 ಹ್ಮ್
ಒಬ್ಬ ಮನುಷ್ಯ ಎಷ್ಟು ಹೊತ್ತು ದುಡಿಬೋದು? ಒಂದು ಏಟ್ ಎಂಟು ಅವರ್ ಆರಾಮಾಗಿ ದುಡಿಬೋದು.
ಓಕೆ.
ತುಂಬ ಕ್ರಿಯೇಟಿವ್ ಆಗಿ, ಸೃಜನಶೀಲವಾಗಿ ತನ್ನೆಲ್ಲ ಟ್ಯಾಲೆಂಟನ್ನು ಯೂಸ್ ಮಾಡಿ ಆಕ್ಟಿವ್ ಆಗಿ ಕ್ರಿಯಾಶೀಲವಾಗಿ ದುಡಿಬೋದು.
ಹ್ಮ್ ಹ್ಮ್
ಅದ್ರ ಮೇಲೆ ನೀನು ದುಡಿಯಪ್ಪ ಅಂದರೆ ಲಾಲೆ ಅಂತ ತೂಗುಡಿಸ್ತಾನೆ, ದೇಹ ಆಲಸ್ಯ ಬರುತ್ತೆ.
ಹ್ಮ್ ಹ್ಮ್
ನಿಮ್ಮ ಮನಸ್ಸು ರೆಡಿ ಇರ್ಬೋದು, ಆದರೆ ದೇಹ ಕೇಳಲ್ಲ.
ಹ್ಮ್
ದೇಹ ಮತ್ತು ಮನಸ್ಸು ಎರಡೂ ಕೂಡ ಒಪ್ಪಿಗೆ ಕೊಡಬೇಕಾಗತ್ತೆ.
ಹ್ಮ್
ಹಂಗೆ ನೀವು ಏನಾದ್ರು ದುಡಿಮೆಗೆ ಒಳಪಡಿಸಿದಾಗ ಏನಾಗುತ್ತೆ ಅಂದರೆ ಮಾನಸಿಕವಾದ ಒತ್ತಡ ಬರುತ್ತೆ, ಒತ್ತಡಕ್ಕೊಳಗಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾಳೆ ಮತ್ತೆ ಕೆಲಸಕ್ಕೆ ಬರಲೇಬೇಕಲ್ಲ ಅವರು, ನಾಳೆ ಮತ್ತೆ ಕೆಲಸ ಮಾಡಲೇಬೇಕಲ್ಲ ಕಾರ್ಮಿಕರು, ಒಂದಿನದ್ದಲ್ಲ.
ಹೌದು ಹೌದು. ಹ್ಮ್
ಹಾಗಾಗಿ ಏನು ಅಂದರೆ ಪ್ರತಿಯೊಬ್ಬ ಕಾರ್ಮಿಕನಿಗೂ ಕೂಡ ಒಂದು ವೈಯಕ್ತಿಕವಾದ ಬದುಕಿರುತ್ತೆ, ಅವನ ಕುಟುಂಬ ಇರುತ್ತೆ, ಫ್ಯಾಮಿಲಿ ಇರುತ್ತೆ.
ಹ್ಮ್ ಹೌದು.
ಅವನು ದುಡಿದ ಏನು ಶ್ರಮನ ಅವನು ಮರೆಮಾಚ್ಕೋಬೇಕಲ್ಲ, ಅದನ್ನು ರಿಲ್ಯಾಕ್ಸ್ ಆಗಬೇಕಲ್ಲ.
ಹ್ಮ್ ಹೌದು.
ಕೆಲವು ಕಾರ್ಮಿಕರು ಏನು ಮಾಡ್ತಾರೆ, ತುಂಬ ಕಷ್ಟಪಟ್ಟು ದುಡಿ, ಹಳ್ಳಿ ಕಡೆಲ್ಲ ಹೆಂಗೆ ಗೊತ್ತಾ, ಕಷ್ಟಪಟ್ಟು ದುಡಿತಾರೆ, ಹೋಗಿ ಒಂದು ಏನೋ ಸಾರ ಏನೋ ಏನೋ ಒಂಚೂರು ಕುಡ್ಕೊಂಡು ಮಲ್ಕೊಂಬಿಡ್ತಾರೆ. ಅವ್ರದ್ದು ಒಂಥರ ರಿಲ್ಯಾಕ್ಸೇಷನು.
ಹ್ಮ್
ನಾವು ಮಾಡಬೇಡ್ರಿ ಅನ್ನೋದಕ್ಕಾಗಲ್ಲ, ಯಾಕಂದರೆ ಅವ್ರ ಶ್ರಮ ಅದು. ಆಮೇಲೆ ಇನ್ನೊಂದಷ್ಟು ಜನ ಏನು ಮಾಡ್ತಾರೆ, ತುಂಬ ಆಫೀಸಲ್ಲಿ ಒತ್ತಡ ಇರುತ್ತೆ, ಇನ್ನೇನಿರುತ್ತೆ, ಮನೆಗೆ ಹೋಗ್ತಾರೆ, ಸ್ವಲ್ಪ ಅಲ್ಲಿನ ಆತ್ಮೀಯ ಕ್ಷಣಗಳೊಂದಿಗೆ ಅದನ್ನೆಲ್ಲ ಕಳೆದುಕೊಳ್ತಾರೆ. ನೀವು ಅದಕ್ಕೂ ಅವಕಾಶವನ್ನು ವ್ಯವಸ್ಥೆ ಕೊಡಲಿಲ್ಲ ಅಂದರೆ ಸರ್ಕಾರಗಳು, ಬಂಡವಾಳಶಾಹಿಗಳು ಏನು ಮಾಡ್ತಾರೆ, ನೀನು ಕಂಟಿನ್ಯೂಸ್ ನೀವು ಸುಮ್ಮನೆ ದುಡಿ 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 ಸಾಯೋವರೆಗೂ ದುಡಿ ದುಡಿ ಅಂತಂದರೆ ಅವನಿಗೆ ಒಂದು ದಿಕ್ಕೆ ತೋರಿಸ್ದಂಗೆ ಆಗುತ್ತೆ, ಬ್ಲ್ಯಾಂಕ್ ಆಗ್ತಾನೆ. ಅವಾಗ ಏನು ಯಾವ ಸಂಸ್ಥೆನೂ ಉದ್ಧಾರ ಆಗೋದಕ್ಕಾಗಲ್ಲ. ಮತ್ತು ಅಲ್ಲಿ ಬಂಡವಾಳಶಾಹಿಗಳು ಅವರ ಸಮಯವನ್ನು ಬಳಕೆ ಮಾಡ್ಕೋಬೋದು, ಇವರು ಉದ್ಧಾರ ಆಗ್ಬೋದು, ಬಟ್ ಕಾರ್ಮಿಕರ ಬದುಕು ನರಕ ಆಗುತ್ತೆ. ಈ ನೆಲೆಯಲ್ಲೂ ಕೂಡ ವ್ಯವಸ್ಥೆ ಯೋಚನೆ ಮಾಡಬೇಕಾಗಿದೆ ಅನ್ನುವಂಥದ್ದು.